ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ಮೈಸೂರು, ಡಿಸೆಂಬರ್ ಹದಿನಾರು. ಬೆಳಗಾವಿಯಲ್ಲಿ ಅಮಾನವೀಯವಾಗಿ ನಡೆದ ಮಹಿಳಾ ಬೆತ್ತಲೆ ಪ್ರಕರಣ ಮತ್ತು ರಾಜ್ಯದಲ್ಲಿ ನಡೆಯುತ್ತಿರುವ ಹೆಣ್ಣು ಶಿಶು ಭ್ರೂಣ ಹತ್ಯೆ ಪ್ರಕರಣಗಳನ್ನು ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ನಗರದ ಗಾಂಧಿ ವೃತ್ತದ ಬಳಿ ಇಂದು ಬಿಜೆಪಿ ಪಕ್ಷದ ನಗರ ಮತ್ತು ಗ್ರಾಮಾಂತರ ಸಮಿತಿ ವತಿಯಿಂದ ಮಾನವ ಸರಪಳಿಯ ನಿರ್ಮಾಣದಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ವಿಜಯಶಂಕರ್, ಮಾಜಿ ಶಾಸಕರಾದ ಎಲ್ ನಾಗೇಂದ್ರ, ಬಿಜೆಪಿ ಪಕ್ಷದ ಗ್ರಾಮಾಂತರ ಅಧ್ಯಕ್ಷರಾದ ಮಂಗಳ ಸೋಮಶೇಖರ್, ಪ್ರಧಾನ ಕಾರ್ಯದರ್ಶಿ ಗಿರಿಧರ್, ಬಿಜೆಪಿ ಮುಖಂಡ ಎಸ್ ಜಯಪ್ರಕಾಶ್, ಜೆಪಿ, ಹಂಗಾಮಿ ಮೇಯರ್ ಶಿವಕುಮಾರ್, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಸತೀಶ್, ನಗರ ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜೇ ಅರಸ್, ಜಿಲ್ಲಾ ಸಹ ವಕ್ತಾರರಾದ ಡಾಕ್ಟರ್ ಕೆ ವಸಂತಕುಮಾರ್ ಅವರು ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಹೆಣ್ಮಕ್ಳು ಶಾಪ ಆ ರಾಜರ ಕಾಲದಿಂದನೂ ತಪ್ ತಪ್ಪತ್ತಲ್ಲ, ಅದನ್ನ ಅನುಭವಿಸೇ ತೀರಿದ್ದಾರೆ. ನೀವು ಏನ್ ಹೆಚ್ಚಿಗೆ ಕಾಲ ಇಲ್ಲ, ಅದನ್ನ ಅನುಭವಿಸಕ್ಕೆ ಆಲ್ರೆಡಿ ಹತ್ರದಲ್ಲೇ ಇದ್ದೀರಾ.
ನಾವು ಒಂದು ಸ್ಥಾನವನ್ನ ನೀಡಿದ್ದೀವಿ. ಇಂಥ ಒಂದು ಪವಿತ್ರವಾದಂತ ಸ್ಥಳದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಅದನ್ನ ಖಂಡಿಸಿ ಇವತ್ತು ನಾವಿಲ್ಲಿ ಧರಣ ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಬೆಳಗಾವಿನಲ್ಲಿ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಆಡು ಹಗಲಲ್ಲೇ ಮಹಿಳೆ ಒಬ್ಬರ ಬೆತ್ತಲೆಯನ್ನ ಮಾಡಿರುವಂತಹ ಪ್ರಕರಣವನ್ನ, ಈ ಎರಡು ಪ್ರಕರಣವನ್ನ ಖಂಡಿಸಿ ಇದಕ್ಕೆ ಕುಮ್ಮಕ್ಕು ನೀಡುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನ ಕೂಗ್ತಾ ಇಲ್ಲಿ ಧರಣಿ ಮಾಡ್ತಾ ಇದೀವಿ.
ನಾಲ್ಕು ವಿಷಯಗಳನ್ನ ಪ್ರತಿಭಟನೆಯಾಗಿ ಇವತ್ತು ತಗೊಂಡ್ವಿ ಬಿಜೆಪಿಯಿಂದ. ಮೊದಲನೇದು, ಈ ರಾಜ್ಯದಲ್ಲಿ ಎಗ್ಗೆ ನಡೀತಾ ಇರ್ತಕ್ಕಂಥ ಭ್ರೂಣ ಹತ್ಯೆಗಳು ಕಾರಣವಾಗಿರ್ತಕ್ಕಂಥ ಈ ಕಾಂಗ್ರೆಸ್ ವಿರುದ್ಧ, ಮತ್ತು ಬೆಳಗಾವಿಯಲ್ಲಿ ಯಾವ ಒಂದು ದಲಿತ ಹೆಣ್ಣು ಮಗಳಿಗೆ ಬೆತ್ತಲೆಯನ್ನು ಮಾಡಿ ಇಡೀ ಇಡೀ ಊರನ್ನ ಮೆರವಣಿಗೆ ಮಾಡಿದ್ರು ಏನೋ ಗೊತ್ತಿಲ್ಲದೆ ಕಿವುಡಾಗಿರ್ತಕ್ಕಂಥ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಿಕ್ಕೆ ತಗೊಂಡ್ವಿ. ಅದರ ಜೊತೆಗೆ ಮೈಸೂರಿನ ಏರ್ಪೋರ್ಟ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರನ್ನ ಇಡಬೇಕು. ಆ ಟಿಪ್ಪು ಸುಲ್ತಾನ್ಗೆ ಮಡಿಕೇರಿಯಲ್ಲಿ ಅವರ ಮನೆಗಳ ನಾಯಿಗಳಿಗೆ ಹೆಸರನ್ನ ಇಡ್ತಕ್ಕಂಥ ವ್ಯಕ್ತಿಯ ಹೆಸರನ್ನ ಇಲ್ಲಿ ಇಡಬಾರ್ದು ಅನ್ನುವ ದೃಷ್ಟಿಯಿಂದ ಅದನ್ನು ತಗೊಂಡ್ವಿ. ನಾಲ್ಕನೇದು, ಪ್ರತಾಪ್ ಸಿಂಹ ಅವರ ವಿರುದ್ಧ ಏನ್ ನಡೀತಾ ಇರ್ತಕ್ಕಂಥ ಈ ಷಡ್ಯಂತ್ರದ ವಿರುದ್ಧ ಇವತ್ತು ನಾವು ನಾಲ್ಕು ವಿಚಾರವನ್ನು ಪ್ರತಿಭಟನೆಗೆ ತಗೊಂಡ್ವಿ. ನಾನು ನಿಮ್ಮ ಮಹಾಜನರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ, ಈ ದುಷ್ಟ ಪಾಪಿಷ್ಟ ಸರ್ಕಾರವನ್ನ ಯಾವುದೇ ಕಾರಣಕ್ಕೂ ಬೆಂಬಲಿಸಬೇಡಿ. ಈ ದೇಶಕ್ಕೆ ರಕ್ಷಣೆ ಕೊಡ್ತಕ್ಕಂಥದ್ದು, ಈ ಧರ್ಮ ಸಂಸ್ಕೃತಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು, ಈ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಸಾಗಿಸ್ತಕ್ಕಂಥ ನರೇಂದ್ರ ಮೋದಿ ಅವರ ಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಪಾಠವನ್ನು ಕಲಿಸಿ, ಯಾವ ಬಿಜೆಪಿಯ ಇಡೀ ರಾಷ್ಟ್ರದಲ್ಲಿ ಸುಮಾರು ನಾನೂರಕ್ಕೂ ಹೆಚ್ಚು ಆ ಈ ಸಂಸದರನ್ನ ಗೆಲ್ಲಿಸುವಂತ ಕೆಲಸವನ್ನ ಸಾಮಾನ್ಯ ಜನರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಮೈಸೂರಲ್ಲಿ ಇರ್ತಕ್ಕಂಥ ಏರ್ಪೋರ್ಟ್ ಏನಿದೆಯೋ ಆ ಏರ್ಪೋರ್ಟ್ಗೆ ನಮ್ಮೆಲ್ರಿಗೂ ಜೀವವಾಗಿರ್ತಕ್ಕಂಥ, ದೇವರ ರೀತಿಯಲ್ಲಿ ಕಾಣ್ತಕ್ಕಂಥ ಈ ರಾಜ್ಯದ ಈ ದೇಶದ ಅನೇಕ ಮೊದಲಿಗರು ಒಂದು ಆಸ್ಪತ್ರೆಯನ್ನು ಮಾಡಿದ್ದಾಗಬಹುದು, ಕನ್ನವಾಡಿ ಕಟ್ಟೆಯನ್ನು ನಿರ್ಮಾಣ ಮಾಡಿದ್ದಾಗಬಹುದು, ಹಾಗೂ ಅನೇಕ ವಿದ್ಯುತ್ ಯೋಜನೆಗಳನ್ನು ಮಾಡಿ ಮಾಡಿರ್ತಕ್ಕಂಥದ್ದಾಗ್ಬೋದು ಮತ್ತು ಕಾಲೇಜುಗಳನ್ನು ಮಾಡಿರ್ತಕ್ಕಂಥದ್ದಾಗ್ಬೋದು, ದಲಿತ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು. ಇದೆಲ್ಲವನ್ನು ಪರಿಗಣಿಸಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರನ್ನು ಇಡಬೇಕು. ಯಾವುದೇ ಕಾರಣಕ್ಕೂ ಕೋಮು ದ್ವೇಷಕ್ಕೆ ಕಾರಣವಾಗಿರ್ತಕ್ಕಂಥ, ಹಿಂದೂಗಳ ಮತಾಂತರವನ್ನು ಮಾಡಿರ್ತಕ್ಕಂಥ, ಹಿಂದೂಗಳನ್ನ ತುಚ್ಛವಾಗಿ ಕಂಡಿರ್ತಕ್ಕಂಥ, ನರಮೇಧವನ್ನು ಮಾಡಿರ್ತಕ್ಕಂಥ ಆ ನರಹಂತಕ ಟಿಪ್ಪುವಿನ ಹೆಸರನ್ನು ಯಾವುದೇ ಕಾರಣಕ್ಕೂ ಇಡಬಾರ್ದು. ಮತ್ತು ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ, ಯಾವುದೇ ಕಾರಣದಿಂದ ಟಿಪ್ಪುವಿನ ಹೆಸರನ್ನ ಮುಂಚೂಣಿಗೆ ತಂದ್ರೆ ಸಿದ್ದರಾಮಯ್ಯನವರೇ ಅದರ ಪರಿಣಾಮ ಒಂದು ಬಾರಿ ಎದುರಿಸಿದಿರ, ಮತ್ತೆ ಅವರನ್ನ ಹೆಸರಿಗೆ ಮುಂಚೂಣಿ ತರ್ಲಿಕ್ಕೆ ಹೋಗಿ ಯಾಕಿರ್ತಕ್ಕಂಥ ಅಧಿಕಾರವನ್ನ ಕಳ್ಕೊಳ್ತೀರಾ? ಅದಕ್ಕೋಗಿ ದಯಮಾಡಿ ನಿಮ್ಮ ಶಾಸಕರಿಗೆ ಬುದ್ಧಿಯನ್ನ ಹೇಳಿ, ಅವ್ರಿಗೆ ಮಾನ ಮರ್ಯಾದೆ ಇದ್ರೆ ಅವ್ರ ಮನೆಯಲ್ಲಿ ಅವ್ರ ಮಗನ ಹೆಸರನ್ನ ಚೇಂಜ್ ಮಾಡಿ ಅವ್ರ ಮಗನ ಹೆಸರಿಗೆ ಟಿಪ್ಪು ಅಂತ ಇಡ್ಲಿ ಅಥವಾ ಅವ್ರ ಮನೆ ನಾಯಿಗೆ ಅವ್ರ ಹೆಸರನ್ನ ಇಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಈ ಪ್ರತಿಭಟನೆ ಭಾರಿ ಯಶಸ್ವಿಯಾಗಿದೆ. ಹಾಗಾಗಿ ಈ ಯಶಸ್ಸನ್ನ ನೋಡಿ ಕಾಂಗ್ರೆಸ್ನವರು ಮತ್ತೆ ಷಡ್ಯಂತ್ರ ಮಾಡೋದನ್ನ ನಿಲ್ಲಿಸಿ ಅಂತ ನಿಲ್ಲಿಸ್ಲಿ ಅಂತ ಈ ಸಂದರ್ಭ ನಾನು ಪ್ರಾರ್ಥಿಸ್ತೀನಿ. ಧನ್ಯವಾದ.
ಅಧ್ಯಕ್ಷರ ಸನ್ಮಾನ್ಯ ವಿಜೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಕಾರಣ ಅದಷ್ಟೇ, ಇವತ್ತು ಬೆಳಗಾವಿಯಲ್ಲಿ ಹತ್ತು ದಿನಗಳ ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲೂ ಸಹ ಒಬ್ಬ ಮಹಿಳೆ, ದಲಿತ ಮಹಿಳೆಗೆ ಬೆತ್ತಲೆಗೊಳಿಸಿ ಅವರಿಗೆ ಮರಕ್ಕೆ ಕಟ್ಟಾಕಿ ಹೊಡೆಯುವಂತಹ ಒಂದು ಪ್ರವೃತ್ತಿ ಇವತ್ತು KARNATAKA ರಾಜ್ಯ ಸರ್ಕಾರ ಇವತ್ತು ನಡ್ಕೊತಾ ಇರೋ ರೀತಿಯಿಂದ ಆಗಿದೆ ಅನ್ನುವಂಥದ್ದು. ಇವತ್ತು ರಾಜ್ಯ ಸರ್ಕಾರ ಇದೆಯೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಇದ್ದಿದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ದಲಿತ ದಲಿತ ಮಹಿಳೆಯ ಮನೆಗೆ ಹೋಗಿ ಅವ್ರಿಗೆ ಸಾಂತ್ವನವನ್ನ ಹೇಳುವಂತ ಕೆಲಸವನ್ನ ಅವರು ಮಾಡ್ತಾ ಇದ್ರು. ಆದ್ರೆ ಅದು ಆಗಿಲ್ಲ. ಅದ್ರ ಬದಲಾಗಿ ಇವತ್ತು ದಲಿತ ಮಂತ್ರಿಗಳು, ದಲಿತ ಎಂ ಎಲ್ ಎಗಳು ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಪ್ರಶ್ನೆ ಇವತ್ತು ಮೂಡಿದೆ. ಇವತ್ತು KARNATAKAದಲ್ಲಿ KARNATAKAದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ ಅನೇಕ ಆ ದುಷ್ಕೃತ್ಯಗಳು ನಡೀತಾ ಇದಾವೆ, ರೌಡಿಸಂ ನಡೀತಾ ಇದೆ. mysuru ನಗರದಲ್ಲಿ ಆಡುಗಳಲ್ಲಿ ನಿನ್ನೆ ಅರಸೂರಲ್ಲಿ ಮಾರಣಾಂತಿಕ ಹಲ್ಲೆ ನಡೀತಿದೆ. ಈ ರೀತಿ ಮರ್ಡರ್ಗಳು ನಡೀತಾ ಇದೆ. ಹಾಗೇನೆ ಆ ಗಾಂಜಾ ರಾಜಾರೋಷವಾಗಿ mysuru ನಗರದಲ್ಲಿ ಗಾಂಜಾ ಮತ್ತೆ ಅಫೀಮು ಆ ಮತ್ತೆ ಆ ಈ ಕ್ಲಬ್ಗಳು ಈ ರೀತಿ ನಡೀತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಇವೆಲ್ಲಕ್ಕೂ ಕಡಿವಾಣ ಹಾಕ್ಬೇಕು. ಮತ್ತೆ ಇಡೀ ರಾಜ್ಯದ ಹೆಣ್ಣು ಮಕ್ಕಳು ಒಂದ್ ರೀತಿ ತಲೆ ತಗ್ಗಿಸುವಂತ ಒಂದು ಸಂಗತಿ ಅಂದ್ರೆ ಭ್ರೂಹತ್ಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆ ಗ್ಯಾಂಗ್ ಏನಿದೆ ಅದನ್ನ ಸಂಪೂರ್ಣವಾಗಿ ಹಿಡಿತಕ್ಕೆ ತೆಗೆದುಕೊಂಡು ಅವ್ರ ಮೇಲೆ ಆಕ್ಷನ್ ಮಾಡುವಂತ ಕೆಲಸವನ್ನು ಸಹ ಅದು ಮಾಡಕ್ಕಾಗಿಲ್ಲ. ಇದೆಲ್ಲವನ್ನ ನೋಡಿದಾಗ ಎಲ್ಲೊಂದ್ ಕಡೆ ಆ ಸರ್ಕಾರ ಒಂದು ರೀತಿಯಾದಂಥ ಶಕ್ತಿಯನ್ನು ಕಳ್ಕೊತಾ ಇದೆ. ಸರ್ಕಾರ ಜನರ ಒಂದು ಆಶ್ವಾಸನೆ ಏನು ಕೊಟ್ಟಿದ್ರು ಅವೆಲ್ಲವನ್ನ ಪೂರ್ಣ ಮಾಡುವಂತ ಶಕ್ತಿ ಅದಕ್ಕಿಲ್ಲ ಅಂದಾಗ ಒಂದು ಕ್ಷಣನೂ ಸಹ ಸರ್ಕಾರ ಅದರ ಸ್ಥಾನದಲ್ಲಿ ಕೂತು ಕೆಲಸ ಮಾಡುವಂತ ಯೋಗ್ಯತೆಯನ್ನು ಕಳ್ಕೊಂಡಿದೆ. ರಾಜೀನಾಮೆ ಕೊಟ್ಟು ನೀವು ಮನೆಗೆ ಹೋಗುವಂತ ಕಾಲ ಅತ್ಯಂತ ಸನ್ನಿಹಿತ ಇದೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಒಂದು ಇವತ್ತು ಬೆಳಗ್ಗೆ ಟ್ವೀಟ್ ಆಗಿದೆ, ಟ್ವೀಟ್ ಮಾಡಿದ್ದಾರೆ ಚೇತನ್ ಅಹಿಂಸಾ ಅಂತ. ಅವ್ರ ಆಕ್ಟರು ಮತ್ತೆ ಆ, ಅಹಿಂಸವಾದರೆ ಏನು ಊಳಿಗಮಾನ್ಯ ಪದ್ಧತಿಯನ್ನು ಜಾರಿಗೆ ತಂದಂತಹ ಕೆಂಪೇಗೌಡರನ್ನ ಆ, ಒಬ್ಬ you icon ಆಗಿ Karnataka ದಲ್ಲಿ ಪ್ರತಿಬಿಂಬವಾಗಿದ್ದಾರೆ. ಆದ್ರೆ ಐತಿಹಾಸಿಕ ವ್ಯಕ್ತಿಯಾಗಿರೋ ಟಿಪ್ಪು ಹೆಸರಿಟ್ರೆ ಏನ್ ತಪ್ಪಿದೆ, ಅವರು ಒಬ್ಬ ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿದ್ದು ತಪ್ಪಾಯ್ತಾ ಅನ್ನೋ ನಿಟ್ಟಿನಲ್ಲಿ ಆ, ಒಕ್ಕಲಿಗ ಸಮುದಾಯಕ್ಕೆ ಒಂದು ಟಾಂಟ್ ಕೊಟ್ಟಿದ್ದಾರೆ ಸರ್.
ಅವರು ಪದೇ ಪದೇ ಚೇತನ್ ಅವರು ಸಮಾಜದ ಸ್ವಾಸ್ಥ್ಯವನ್ನ ಕೆದಕುವಂತ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ.
ಹಾ.
ಕೆಂಪೇಗೌಡ ಏನು ಮಾಡಿದ್ದಾರೆ, ಬೆಂಗಳೂರು ನಗರನ ಹೇಗೆ ಕಟ್ಟಿದ್ರು, ಎಲ್ಲ ಜನಾಂಗಕ್ಕೂ ಸಹ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲ ಚಿಕ್ಕ ಎಲ್ಲ ಪೇಟೆಗಳನ್ನ ಕಟ್ಕೊಟ್ರು. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಪೇಟೆಗಳನ್ನ ಕಟ್ಟರು. ಆದ್ರೆ ತಾನು ಸ್ವಂತ ಹುಟ್ಟಿರ್ತಕ್ಕಂಥ ಒಕ್ಕಲಿಗ ಸಮಾಜಕ್ಕೆ ಮಾತ್ರ ಪೇಟೆ ಕಟ್ಟಲಿಲ್ಲ. ಬೆಳೆ ಪೇಟೆ ಕಟ್ಟಿದ್ರು, ಅಕ್ಕಿ ಪೇಟೆ ಕಟ್ಟಿದ್ರು, ಚಿಕ್ಕ ಪೇಟೆ ಕಟ್ಟಿದ್ರು.
ಇವತ್ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಗೌರಿಶಂಕರ್ ನಗರದಲ್ಲಿ ನರೇಂದ್ರ ಮೋದಿ ಅವರ ವಿಕಸಿತ್ ಭಾರತ್ ವಾಹನ ಬರ್ತಾ ಇದೆ.
ಈ ರೀತಿ ಅವರ ಒಂದು ಗೌರವವೇ ಬೇರೆ. ಆದ್ರೆ ಎಲ್ಲ ಜನಾಂಗನ ಸಮನಾಗಿ ನೋಡಿದಂತವನು ಕೆಂಪೇಗೌಡ.
ನರೇಂದ್ರ ಮೋದಿ ಅವರು ಲೈವ್ ಅಲ್ಲಿ ಅಲ್ಲಿ ಮಾತನಾಡೋರಿದ್ದಾರೆ.
ಆದ್ರೆ ಟಿಪ್ಪು ಸುಲ್ತಾನ್ ನೋಡಿದ್ನ ಅದನ್ನ.
ದಯವಿಟ್ಟು ಗೌರಿಶಂಕರ್ ನಗರಕ್ಕೆ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಜೋಡಣೆ ಆಗ್ಬೇಕು ಅನ್ನುವಂತ ವಿನಂತಿ ಮಾಡ್ತೇವೆ.
ಟಿಪ್ಪು ಸುಲ್ತಾನ್ ಏನ್ ಮಾಡ್ದ? ಕೊಡಗರನ್ನ ಕಟ್ ಮಾಡ್ದ, ತಲೆ ಕಟ್ ಮಾಡ್ದ, ಹಿಂದೂಗಳನ್ನ ಮರಣ ಹೋಮನ ಮಾಡ್ದ, ದೇವಾಲಯಗಳನ್ನ ಒಡೆದು ಉರುಳಿಸ್ದ.
ಇಲ್ಲಿ ಗೌರಿಶಂಕರ್ ನಗರದ ಅಧ್ಯಕ್ಷರು ಮತ್ತೆ ಇನ್ನುಳಿದ ಮುಖಂಡರಿದ್ರೆ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಫಲಾನುಭವಿಗಳನ್ನ ಸೇರಿಸುವಂತ ನಿಟ್ಟಿನಲ್ಲಿ ಕಾರ್ಯವಹಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.
ಅದೇ ರೀತಿ ಕ್ರಿಶ್ಚಿಯನ್ರನ್ನ ಮಂಗಳೂರಲ್ಲಿ ಅವ್ರನ್ನ ಸಂಹಾರ ಮಾಡ್ದ. ಅವ್ರ ಹೆಸರು ಅವ್ರಿಗೂ ಕೆಂಪೇಗೌಡರಿಗೂ ಸಂಬಂಧ ಏನು? ಆ ತರ ಏನಾದ್ರೂ ನಿಂಗೆ ಟಿಪ್ಪು ವಂಶಸ್ಥರ ಮೇಲೆ ನಿಂಗೆ ಅಷ್ಟು ಅಭಿಮಾನ ಇದೆ ಚೇತನ್, ನೀನು ಮುಸ್ಲಿಂ ಧರ್ಮಕ್ಕೆ ಹೋಗಿ ಸೇರ್ಪಡೆ ಆಗ್ಬಿಡು. ಅದು ನನ್ನ ಒಂದು ಸಲಹೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ, Shreegari ನಿಮ್ಮ ಭಾವನೆಗಳ ಗರಿ, Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.